Hi friends, welcome back to my channel. ಇದು ರಕ್ಷಾಬಂಧನದ ವ್ಲಾಗ್ ಆಗಿರುತ್ತೆ, ಆ ದಿನದ ವ್ಲಾಗು. ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ಹಾಗೆ ನೋಡುವಾಗ ಒಂದು ಪೇಜ್ ಇತ್ತು, ಜಾನ್ವಿ ಅಂತ ಹೇಳ್ಬಿಟ್ಟು. ಅವರು ಮೆಹಂದಿ ಆರ್ಟಿಸ್ಟು. ಅವರು ಕಸ್ಟಮೈಸ್ ರಾಖಿಗಳನ್ನು ಮಾಡಿರೋದನ್ನೆಲ್ಲ ವೀಡಿಯೋನೆಲ್ಲ ಹಾಕ್ಕೊಂಡಿದ್ರು ಅವರು ಇದರಲ್ಲಿ. ತುಂಬ ಚೆನ್ನಾಗೇ ಇತ್ತು. ಸೊ ನನಗೂ ಮಾಡಿಸ್ಬೇಕು ಅಂತ ಅನ್ನಿಸ್ತು. ಸೊ ನಾನು ಫೋಟೋ ಸೆಂಡ್ ಮಾಡಿಬಿಟ್ಟು ಒಂದು 5 ಡೇಸ್ ಮುಂಚೆ ಅವರಿಗೆ ಹೇಳಿದ್ದೆ. ಸೊ ಅವರು ಪೋಸ್ಟಲ್ಲೇ ಕಳಿಸ್ಕೊಟ್ಟಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಮಾತ್ರ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಫೋಟೋ ಲುಕ್ ಆಗಿರ್ಬೋದು ಅಥವಾ ಡಿಸೈನು ತುಂಬ ಚೆನ್ನಾಗಿ ಮಾಡಿ ಕಳಿಸಿದ್ರು. ಯಾರಿಗಾದರೂ ಬೇಕು ಅಂದರೆ ನೆಕ್ಸ್ಟ್ ಇಯರ್ ಕೂಡ ಅವರು ಮಾಡ್ತಾರೆ, ಮಾಡಿಸ್ಕೊಳ್ಬೋದು. ಮೆಹಂದಿ ಕೂಡ ಅವ್ರು ತುಂಬ ಚೆನ್ನಾಗಿ ಹಾಕಿದ್ದಾರೆ. ಇನ್ಸ್ಟಾಗ್ರಾಮಲ್ಲಿ ಪೇಜೇ ಇದೆ ಅವ್ರದ್ದು, ಜಾನ್ವಿ ಮೆಹಂದಿ ಆರ್ಟಿಸ್ಟ್ ಅಂತ ಹೇಳ್ಬಿಟ್ಟು. ಯಾರಾದರೂ ಬೇಕಿದ್ದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನನ್ನ ಮಗ ಮತ್ತು ನನ್ನ ಮಗಳಿಗೆ ರಾಖಿ ಕಟ್ಟಿಸ್ತಾ ಇದ್ದೀನಿ. ರಕ್ಷಾಬಂಧನ ಆಗಿರೋದ್ರಿಂದ ನನ್ನ ಮಗ ಸ್ಕೂಲಿಗೆ ಹೋಗಿ ಮತ್ತು ಈವ್ನಿಂಗ್ ನಾನು ಇಲ್ಲೇ ಕರ್ಕೊಂಡು ಬಂದಿದ್ದೆ. ಮಾರ್ನಿಂಗ್ ಒಂದು ಸರಿ ಕಟ್ಟಿದ್ಲು, ಬಟ್ ವಿಡಿಯೋ ಎಲ್ಲ ನನಗೆ ಮಾಡಲಿಕ್ಕೆ ಆಗಿರಲಿಲ್ಲ. ರೀಸನು ಬೇಗ ಟೈಮ್ ಆಗಿಬಿಟ್ಟಿತ್ತು. ಅವನಿಗೆ 8:30ಗೆ ಬಸ್ ಬಂದುಬಿಡುತ್ತೆ ಮನೆ ಹತ್ರ. ಸೊ ಬೇಗ ರೆಡಿ ಮಾಡೋ ಕಾರಣ ಯೂನಿಫಾರ್ಮಲ್ಲೇ ಕಟ್ಸಿದ್ದೀನಿ. ಅದು ಕೂಡ ಲಾಸ್ಟಲ್ಲಿ ವ್ಲಾಗ್ನ ಹಾಕಿದ್ದೀನಿ ನಾನು. ಅದಾದಮೇಲೆ ಮತ್ತೆ ಇನ್ನೊಂದು ಸರಿ ಕಟ್ಸೋಣ, ವೀಡಿಯೋ ಎಲ್ಲ ನನಗೆ ಚೆನ್ನಾಗಿಲ್ವಲ್ಲ, ಸಿಗಲಿಲ್ವಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕಟ್ಟಿಸ್ತಾ ಇದ್ದೀನಿ. ನನ್ನ ಮಗಳು ಕುಂಕುಮ ಎಲ್ಲ ಇಡೋದಾಗಿರ್ಬೋದು, ಅಂದರೆ ಬೆಳಗ್ಗೆ ಕಟ್ಟಿದ್ಲಲ್ವ, ಸೊ ಏನು ಭಯಪಡ್ತಿರ್ಲಿಲ್ಲ, ಹೇಳ್ದಾಗೆ ಮಾಡಿದ್ಲು. ರಾಖಿ ಕಟ್ಟೋದಾಗಿರ್ಬೋದು ತುಂಬ ಚೆನ್ನಾಗಿ ಹೇಳ್ಕೊಟ್ಟಾಗೇ ಮಾಡಿದ್ಲು. ಬಟ್ ನನ್ನ ಮಗ ಸ್ವಲ್ಪ ಯಾಕೋ ಸೈಲೆಂಟ್ ಆಗಿದ್ದ, ಅವನಿಗೆ ಸ್ವಲ್ಪ ಕೆಮ್ಮಿತ್ತು. ಸೊ ಅವನು ಅಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ. ಅದರಲ್ಲೂ ಪಾಪ ಇದು ಮಾಡ್ದೆ, ಸ್ವಲ್ಪ ಹೇಳಿದ ಮಾತನ್ನೆಲ್ಲ ಕೇಳ್ದ. ಸ್ವೀಟ್ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಮಗಳು ತುಂಬ ಇಷ್ಟಪಡ್ತಿದ್ಲು, ಬಟ್ ತಿನ್ನಿಸ್ಕೊಂಡಿಲ್ಲ. ಆರತಿ ಎಲ್ಲ ಮಾಡಿಸ್ಕೊಂಡ. ನನ್ನ ಮಗಳಿಗೆ ಈ ಥರದ್ದೆಲ್ಲ ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಆ್ಯಂಡ್ ವೀಡಿಯೋ ಫೋಟೋ ಕೂಡ ಅಷ್ಟೇ, ನಾವು ಯಾವ ಥರ ಪೋಸ್ ಹೇಳ್ಕೊಡ್ತೀವಿ ಆ ಥರ ನಿಂತ್ಕೊಳ್ಳೋದಾಗಿರ್ಬೋದು, ಅಥವಾ ವೀಡಿಯೋ ಏನೇ ಹೇಳ್ಕೊಟ್ರು ಮಾಡ್ತಾಳೆ. ನನ್ನ ಮಗಂಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ಅವ್ರ ಡ್ಯಾಡಿ ಥರ. ಅವ್ರ ಡ್ಯಾಡಿನೂ ಹಾಗೇ ಸ್ವಲ್ಪ, ಹಾಗೆ ನನ್ನ ಮಗನೂ ತುಂಬ ಲೈಕ್ ಮಾಡಲ್ಲ. ಯಾವಾಗಲೂ ಒಂದೊಂದು ಸರಿ ಅವನಿಗೆ ಇಂಟ್ರೆಸ್ಟ್ ಇರಬೇಕು ಆವಾಗಷ್ಟೇ ನಾವು ಹೇಳ್ದಾಗ ಕೇಳ್ತಾನೆ, ಇಲ್ಲ ಅಂದರೆ ಕೇಳೋದೇ ಇಲ್ಲ. ಹೇಳಿ ಹೇಳಿ ಸಾಕಾಗೋಗತ್ತೆ. ಚಾಕ್ಲೇಟ್ ಇದು ಅಂತ ಹೇಳ್ಬಿಟ್ಟು ಅದಕ್ಕೂ ಕಿತ್ತಾಡ್ತಿದ್ರು. ಆಮೇಲೆ ಒಂದು ರೀಲ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ರೀಲ್ಸ್ ಮಾಡಿದೆ.
ನನ್ನ ಮಗನಿಗೆ ಮತ್ತು ನನ್ನ ಮಗಳಿಗೆ ರಾಖಿ ಮಾಡಿದ್ದು ನಮ್ಮ ಅತ್ತಿಗೆ. ನಾನು ಈ ಥರ ಬುಕ್ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಕಸ್ಟಮೈಸ್ ರಾಖಿನ ಅವರಿಗೆ ತೋರಿಸಿದ್ದೆ. ಸೊ ಅದನ್ನು ನೋಡಿಬಿಟ್ಟು ಅವ್ರು ಕೂಡ ನಾನು ಯಾಕೆ ಟ್ರೈ ಮಾಡಬಾರ್ದು ಮನೇಲಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದರು. ಅಣ್ಣ ಮತ್ತು ನಾನು ರಾಖಿ ಕಟ್ಟೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಅದಕ್ಕೆ ಚೆನ್ನಾಗಿರುತ್ತೆ ಈ ಥರ ಎಲ್ಲ ಬನ್ನಿ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ರು ಅವರು. ಸೊ ಚೆನ್ನಾಗಿ ನನಗೆ ಇಷ್ಟ ಆಗತ್ತೆ ಸ್ವಲ್ಪ, ಅಂದರೆ ಈ ಥರ ಎಲ್ಲ ರೀಲ್ಸ್ ಮಾಡಲಿಕ್ಕಂದರೆ ತುಂಬ ಇಷ್ಟ. ಯಾವಾಗಲೂ ವರ್ಷ ವರ್ಷ ಮಾಡ್ತೀವಿ. ಸೊ ಲುಕ್ ವೈಸು ಅಷ್ಟೇ ರಾಖಿ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ರೆಡ್ ಕಲರ್ ಥ್ರೆಡ್ಡಿಂದ ಮಾಡಿರೋದ್ರಿಂದ ಸಖತ್ತಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಆರತಿ ಅಂದರೆ ರಾಖಿ ಕಟ್ಬಿಟ್ಟು ಫಸ್ಟು, ಆಮೇಲೆ ಕುಂಕುಮ ಹಚ್ಬಿಟ್ಟು ರಾಖಿ ಕಟ್ಬಿಟ್ಟು ಆರತಿ ಬೆಳಗ್ಗೆ ಕಾಲಿಗೆ ಬೀಳೋದು. ನಾವು ಯಾವಾಗಲೂ ಈ ಥರನೇ ಮಾಡೋದು.
ದೇವರುಗಳೆಲ್ಲ ಧರೆಗಿಳಿದು
ಸೊ ಮಾಡಿದ್ವಿ.
ಉಡಿ ತುಂಬ ವರವ ತುಂಬಿದರು.
ಹಾಗೆ ಒಂದು ರೀಲ್ಸ್ ಇರಲಿ ಅಂತ ಹೇಳ್ಬಿಟ್ಟು ನಾನು ರೀಲ್ಸ್ ಮಾಡಿದ್ವಿ.
ಈ ಅಣ್ಣನೆಂಬ ವರ ಸಾಕು ನಾನೊಲ್ಲೆ ಎನ್ನುವೆ ಕೈ ಮುಗಿದು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು. ಅಣ್ಣ ಅನ್ನು ಕೂಗಲಿ ಎಲ್ಲ ದೇವರಿರುವರು.
ನಾನು ಆವಾಗಲೇ ಹೇಳಿದಾಗ ನನ್ನ ಮಗನಿಗೆ ಮಾರ್ನಿಂಗ್ ರಾಖಿ ಕಟ್ಸಿದೆ ಅಂತ ಹೇಳಿದ್ನಲ್ವ, ತೋರಿಸ್ತಾ ಇದ್ದೀನಿ ನೋಡಿ. ಇದೇ ಮಾರ್ನಿಂಗ್ ಸ್ಕೂಲಿಗೆ ಟೈಮ್ ಆಗಿರೋದ್ರಿಂದ ನನ್ನ ಮಗಳಿಗೆ ಟೋಟಲ್ 4 ಮೆಂಬರ್ಸ್ ಅಣ್ಣಂದರು, ಅಂದರೆ ದೊಡ್ಡಮ್ಮ, ಚಿಕ್ಕಪ್ಪನ ಮಕ್ಕಳು ಮತ್ತು ದೊಡ್ಡಪ್ಪನ ಮಕ್ಕಳು, ಮಗ, ಇಬ್ಬರು ಒಟ್ಟು ಟೋಟಲ್ 4 ಮೆಂಬರ್ಸು ಅಣ್ಣಂದರು. ಇಬ್ಬರು ತಂಗಿ ಇದ್ದಾರೆ. ಈ ಕಡೆ ತೋರಿಸ್ತಾ ಇದ್ದೀನಿ ನೋಡಿ, ಅವಳು ಕೂಡ ಎರಡನೇ ತಂಗಿ ಚಿಕ್ಕವಳು, ನನ್ನ ಮಗಳು ಫಸ್ಟ್ನೇ ತಂಗಿ. ಇಬ್ಬರು ಹೆಣ್ಮಕ್ಳು, 4 ಜನ ಗಂಡು ಮಕ್ಕಳಿದ್ದಾರೆ. ಆ್ಯಂಡ್ ಅವ್ರಿಗೆಲ್ಲ ಕಟ್ಟಿಸ್ಬೇಕಲ್ವ, ಸೊ ನಾನು ಮಾರ್ನಿಂಗೇ ಕರ್ಕೊಂಡು ಬಂದಿದ್ದೆ, ಅವಳಿಗೆ ಈವ್ನಿಂಗ್ ಕರ್ಕೊಂಡು ಬಂದಿದ್ದೆ. ಸಂಡೇ ಮಂಡೇ ಇರೋದ್ರಿಂದ ಬೆಳಗ್ಗೆ ಕಟ್ಬಿಟ್ಟು ಮತ್ತು ನಾನು ಅವಳಿಗೆ ಕರ್ಕೊಂಡು ಹೋದೆ. ನನ್ನ ಮಗ ಸ್ಕೂಲ್ ಮುಗಿಸ್ಮೇಲೆ ಅಲ್ಲೇ ಅಮ್ಮನ ಮನೆಗೆ ಬಂದಿದ್ದೆ. ಸೊ ಅಲ್ಲಿ ಒಂದು ಸರಿ ಇರಲಿ ಅಂತ ಹೇಳ್ಬಿಟ್ಟು ವಿಡಿಯೋ ಎಲ್ಲ ಸಿಗಲಿಲ್ವ ಅಂತ ಹೇಳ್ಬಿಟ್ಟು ಇನ್ನೊಂದು ಸರಿ ಕಟ್ಟಿಸಿದ್ದೆ. ಚೆನ್ನಾಗಿರುತ್ತೆ, ವರ್ಷಕ್ಕೊಂದು ಸರಿ ರಕ್ಷಾಬಂಧನ ಎಲ್ಲರೂ ಆಚರಿಸ್ಬೇಕು. ಅಂದರೆ ನಮ್ಮ ಮಕ್ಕಳಿಗೆಲ್ಲ ಗೊತ್ತಿರಲ್ಲ, ಸೊ ನಾವು ಹೇಳ್ಕೊಟ್ರೇ ಅಲ್ವಾ ಎಲ್ಲರೂ ಆಚರಿಸೋದು. ಈ ಥರ ಎಲ್ಲ ಸಂಪ್ರದಾಯ ಇದೆ ನಮ್ಮಲ್ಲಿ, ರಕ್ಷಾಬಂಧನ ಆಚರಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿದ್ರೇ ಅವ್ರಿಗೆ ಗೊತ್ತಾಗೋದು. ಸೊ ಯಾರೂ ಮರಿಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಲ್ಲರೂ ಆಚರಿಸ್ಬೇಕಾಗಿರತ್ತೆ ಈ ರಕ್ಷಾಬಂಧನ್. ಎಲ್ಲ ಅಣ್ಣಂದಿರಿಗೂ ಒಳ್ಳೇದು ಮಾಡಲಿ ಆ್ಯಂಡ್ ನನ್ನ ಮಕ್ಕಳಿಗೆ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳ್ಕೊಳ್ತಾ, ಅದಾದಮೇಲೆ ನನ್ನ ಅದಕ್ಕೆ ಕಟ್ಟಿರಲಿಲ್ಲ, ಅಂದರೆ ನನ್ನ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬರೋಕ್ಕಾಗಿರಲಿಲ್ಲ. 1 ವೀಕ್ ಆದಮೇಲೆ ಅವರು ಕಟ್ಟಿದ್ರು. ಆ ವಿಡಿಯೋನೂ ಕೂಡ ನಾನು ಇದಕ್ಕೆ ಅಟ್ಯಾಚ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ರಾಖಿ ಕಟ್ಟಿದ್ದಾರೆ. ಹಾಗೆ ಒಂದು ಕಾಮಿಡಿಯಾಗಿರಲಿ ಅಂತ ಹೇಳ್ಬಿಟ್ಟು ಒಂದು ರೀಲ್ಸಿಗೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿದ್ದೀವಿ. ಅದು ತುಂಬ ಚೆನ್ನಾಗಿದೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅವ್ರಿಗೆ, ಅಪ್ಲೋಡ್ ಮಾಡಬೇಕು. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಎಲ್ಲರೂ ಹೋಗಿ ಒಂದ್ಸರಿ ನೋಡಿ, ರೀಲ್ಸ್ಗಳು ಚೆನ್ನಾಗಿದೆ. ಅಂದರೆ ಬರೀ ನನಗೆ ಯೂಟ್ಯೂಬೇ ಸಪೋರ್ಟ್ ಮಾಡಬೇಕು ಅಂತ ಅಲ್ಲ, ಅದು ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಈ ವಿಡಿಯೋದಲ್ಲಿ. ಯಾಕೋ ಫಾಲೋವರ್ಸೇ ಜಾಸ್ತಿ ಆಗ್ತಾಯಿಲ್ಲ, ಅದರಲ್ಲಿ ಏನಕ್ಕಂತ ಗೊತ್ತಿಲ್ಲ, ಬಟ್ ಆಗ್ತಾಯಿಲ್ಲ. ಆಗತ್ತೆ, ಆಗೋಕ್ಕೆ ಅಂದರೆ ತಕ್ಷಣ ಆಗಬೇಕು ಅನ್ನೋದೇನಿಲ್ಲ, ನಿಧಾನಕ್ಕೆ ಆಗತ್ತೆ. ಬಟ್ ಇರಲಿ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ನಲ್ಲ, ಕಾಮಿಡಿಯಾಗಿ ಒಂದು ವಿಡಿಯೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇದೆ ಫೋನ್ಪೇ ಸ್ಕ್ಯಾನರ್ ಇಟ್ಬಿಟ್ಟು ಸ್ಕ್ಯಾನ್ ಮಾಡಿಬಿಟ್ಟು ಅಮೌಂಟ್ ಆಗ್ತಾಯಿರೋ ಥರ ಒಂದು ಮಾಡಿದ್ದೀವಿ. ಬಟ್ ಅಪ್ಲೋಡ್ ಮಾಡಿಲ್ಲ ಇನ್ನೂ, ಅಪ್ಲೋಡ್ ಮಾಡ್ತಾರೆ ಸದ್ಯದಲ್ಲೇ.
ಅವರು ಕೃಷ್ಣನ ವೇಷ ಹಾಕೊಂಡಿರ್ಲಿಲ್ಲ, ರಾಧನ್ ವೇಷ ಹಾಕಿದ್ರು. ಹುಡ್ಗಂಗೆ ಹೇಳ್ಕೊಟ್ರು ಹೇಳ್ಕೊಟ್ರು ಹೇಳ್ಕೊಟ್ರು. ಇವನ್ಗಿಂತ ಸಣ್ಣನಿರ್ಬೇಕು ಪ್ರೈಮರಿ.
ನೋಡ್ತಾ ಇರ್ಬೋದು. ಥರ್ಸ್ಡೇ ಆಗಿರೋದ್ರಿಂದ ಇದು ಮಾರನೇ ದಿವಸದ್ದು, ಅಂದರೆ 3 ಡೇಸ್ ಮುಂದೆದು ವ್ಲಾಗು. ಗುರುಗಳ ಆರಾಧನೆ ಇರೋದ್ರಿಂದ ನಾನು ಒಂದು ವರ್ಷವೂ ಹೋಗೋಕ್ಕಾಗೇ ಇರಲಿಲ್ಲ. ಸೊ ಹೋಗಿದ್ದೆ. ರಶ್ಶು ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಅಂತಲೇ ಹೇಳ್ಬೋದು. ದರ್ಶನ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ದೆ. ಹಸ್ಬೆಂಡ್ ಕೂಡ ಬಂದಿದ್ದರು, ಬಟ್ ನಾನು ಆಮೇಲೆ ಹೋಗ್ತೀನಿ, ದರ್ಶನ ಮಾಡ್ಕೊಂಡು ಬರ್ತೀನಿ, ರಶ್ ಇದೆಯಲ್ಲ ತುಂಬ, ನೀನು ಮುಗಿಸ್ಕೊಂಡಿರು ಎಲ್ಲ ಅಂತ ಹೇಳಿ ಅವ್ರು ಬಿಟ್ಟು ಹೋಗಿದ್ದರು. ಸೊ ನಂಗೆ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ದರ್ಶನ ಮುಗಿಸ್ಕೊಂಡು ಹಾಗೆ ಪ್ರಸಾದ ಕ್ಯೂ ಅಲ್ಲಿ ಹೋದರೆ ಅಲ್ಲೂ ತುಂಬ ಕ್ಯೂ ಇತ್ತು, ಬಟ್ ಪ್ರಸಾದ ಕೂಡ ಸಿಕ್ತು. ಆ್ಯಂಡ್ ನಾನು ಮಕ್ಕಳಿಗೆಲ್ಲ ಮೊಬೈಲ್ ಕೊಡೋ ವಿಷಯದಲ್ಲಿ ಒಂದು ಹೇಳ್ತೀನಿ. ನಾವು ಅವಾಗೆಲ್ಲ ಮೊಬೈಲ್ ಇರಲಿಲ್ವಲ್ಲ, ಆವಾಗೆಲ್ಲ ಈ ಥರದ್ದೇ ಗೇಮ್ಸ್ಗಳನ್ನ ಆಟ ಆಡ್ತಾಯಿದ್ವಿ, ನೆನಪಿರ್ಬೋದು ಎಲ್ರಿಗೂ. ಇದಾಗಿರ್ಬೋದು, ಆಮೇಲೆ ರೂಬಿ ಕ್ಯೂಬ್ ಆಗಿರ್ಬೋದು, ಆ್ಯಂಡ್ ಪಿಲ್ಲರ್ಗಳು ಕಟ್ಟೋದಾಗಿರ್ಬೋದು, ಆ ಥರದ್ದೆಲ್ಲ ಮಕ್ಳಿಗೆ ಇವಾಗ ಕೊಡಿಸಿ, ಅದು ಕೊಡಿಸಿರೋದ್ರಿಂದ ಸ್ವಲ್ಪನಾದರೂ ಅವಾಯ್ಡ್ ಆಗುತ್ತೆ ಅಂತಲೇ ಹೇಳ್ಬೋದು. ತುಂಬ ಮೊಬೈಲ್ ಕೊಡಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಮಕ್ಕಳಿಗೆ ಅವಾಯ್ಡ್ ಮಾಡಿ ಮೊಬೈಲಿಂದ. ಸೊ ಈ ಥರದ ಐಟಮ್ಗಳನ್ನೆಲ್ಲ ಕೊಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೊಂದು ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Okay, bye bye, take care all.